Hi hello friends, welcome to my channel Sowbhagya Aduge Mane. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತು ಹಳ್ಳೀಲಿ ನಮ್ಮಕ್ಕ ಅವ್ರ ಶೈಲಿಯಲ್ಲಿ ಸಾಂಬಾರು ಮಾಡಿ ತೋರಿಸ್ತಾ ಇದ್ದಾರೆ. ಬನ್ನಿ ಅದು ನೋಡೋಣ. ನೋಡಿ, ಇಲ್ಲಿ ಅವರೆಕಾಯಿ ಎಲ್ಲ ಬಿಡಿಸಿ ಸ್ವಲ್ಪ ರಾಗಿ ಹಿಟ್ಟನ್ನು ಸೇರಿಸಿ ಅದರಲ್ಲಿರೋವಂಥ ಹುಳು ಅಂಶನೆಲ್ಲ ತೆಗೆದು ಕ್ಲೀನ್ ಮಾಡ್ಕೊಂಡು ಈಗ ಇಲ್ಲಿ ತಪ್ಪಲೆಯಲ್ಲಿ ನೀರಿಟ್ಕೊಂಡು ನೀರು ಬಿಸಿ ಆಗ್ತಾಯಿದೆ. ಈಗ ಅದಕ್ಕೆ ಕ್ಲೀನ್ ಮಾಡಿ ಇಟ್ಕೊಂಡಿರೋಂಥ ಅವರೆಕಾಳನ್ನು ಸೇರಿಸ್ಕೊತಾ ಇದ್ದಾರೆ. ಇಲ್ಲಿ ಅವರೆಕಾಳು ಹೊಲದಿಂದ ಅವರೆಕಾಯಿ ಹೆಂಗೆ ಕಿತ್ಕೊಂಬಂದು ಫ್ರೆಶ್ ಆಗಿ ಮಾಡ್ತಾ ಇರೋದ್ರಿಂದ ನೀರು ಹಾಕಿ ತೊಳೆದ್ರೆ ಅದರಲ್ಲಿರುವಂಥ ಸೊಗಡಿನ ಅಂಶ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೆ ಹಿಟ್ಟು ಹಾಕಿ ರಾಗಿ ಹಿಟ್ಟು ಸೇರಿಸ್ಕೊಂಡು ಕ್ಲೀನ್ ಮಾಡ್ಕೊಂಡಿತ್ತು. ಈಗ ಅವರೆಕಾಳು ಜೊತೆನೇ ಸ್ವಲ್ಪ ಹುಣಸೆಹಣ್ಣು, ಸಾಂಬಾರು ಈರುಳ್ಳಿ, ಟೊಮೊಟೊ, ಬೆಳ್ಳುಳ್ಳಿ, ಒಂದು 4 ಹಣ್ಣು ಮೆಣಸಿನ್ಕಾಯಿನ ಸೇರಿಸಿ ಇಲ್ಲಿ ಬೇಯಿಸ್ಕೊತಾ ಇದ್ದೀವಿ. ನೋಡಿ, ಈಗ ಅದು ಬೆಂದಿದೆ. ಸ್ವಲ್ಪ ಕಾಳು, ಟೊಮೊಟೊ ಹಣ್ಣು ಮತ್ತು ಮೆಣಸಿನ್ಕಾಯಿ, ಬೇಕಾಕಿತ್ತಂಥ ಬೆಳ್ಳುಳ್ಳಿ, ಈರುಳ್ಳಿ ಎಲ್ಲನೂ ತೆಗೆದು ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಹಸಿ ಕಾಯಿನ ಇಲ್ಲಿ ಸೇರಿಸ್ಕೊತಾ ಇದ್ದಾರೆ. ಅದನ್ನೆಲ್ಲನೂ ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈಗ ಸಾಂಬಾರು ಪೌಡ್ರು, ಹುಳಿ ಸಾಂಬಾರು ಪುಡಿ, ನೀವು ಯಾವ್ದು ಮನೇಲಿ ಉಪಯೋಗಿಸ್ತೀರೋ ಆ ಸಾಂಬಾರು ಪೌಡ್ರನ್ನ 2 ಟೇಬಲ್ ಸ್ಪೂನು ಸೇರಿಸಿ ಇಲ್ಲಿ ಮೆಣಸಿನ್ಕಾಯಿ ಹಾಕಿರೋದ್ರಿಂದ ನೀವು ಖಾರ ನೋಡಿ ಅಡ್ಜಸ್ಟ್ ಮಾಡ್ಕೋಬೋದು. ಈಗ ನುಣ್ಣಕ್ಕೆ ಅದನ್ನು ರುಬ್ಕೊಂಡು ಈಗ ಬೇಯ್ತಾ ಇರೋಂಥ ಕಾಳಿಗೆ ಇಲ್ಲಿ ಸೇರಿಸ್ಕೊಂಡು ಮಿಕ್ಸ್ ಮಾಡಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇಲ್ಲಿ ಸಾಂಬಾರು ಕುದೀತಾ ಇರಲಿ. ಅಷ್ಟರಲ್ಲಿ ಒಂದು ನಮ್ಮ ಹಳ್ಳಿಯ ಒಂದು ಜಲಕನ್ನು ನೋಡ್ಕೊಂಬಂದ್ಬಿಡೋಣ. ಇಲ್ಲಿ ಹೂವಿನ ತೋಟಕ್ಕೆ ಬಂದಿದ್ವಿ. ನೋಡಿ, ಇಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಶಾಮಂತೆ ಹೂವಿನ ತೋಟ, ತುಂಬ ಸ್ಮೆಲ್ಲು ಸಹ ಘಮಘಮ ಅಂತ ಇದೆ ನೋಡಿ ಇಲ್ಲಿ. ಮತ್ತು ನೆಕ್ಸ್ಟು ನಾನು ಕಾಲಿಫ್ಲವರ್ ತೋಟಕ್ಕೆ ಬಂದೆ. ನೋಡಿ, ಇಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಕಾಲಿಫ್ಲವರ್ ಸ್ಪೆಷಲ್ಲೇ ಅದು. ಎಲೆಗಳ ಮಧ್ಯೆ ನೋಡಿ ಎಷ್ಟು ಚೆನ್ನಾಗಿ ಎಲೆ ಎಷ್ಟು ದೊಡ್ಡದಾಗಿ ಅಗಲಗಲವಾಗಿದೆ. ಅದರ ಮಧ್ಯೆ ಪುಟಾಣಿ ಥರ ಎಷ್ಟು ಚೆನ್ನಾಗಿ ಗ್ರೀನ್ ಎಲೆ, ಮಧ್ಯದಲ್ಲಿ ವೈಟ್, ಇದು ತುಂಬಾ ಚೆನ್ನಾಗಿದೆ. ನೋಡಿ, ಇಲ್ಲಿ ನಾನು ಫುಲ್ಲು ಶಾಮಂತೆ ತೋಟ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಅಕ್ಕ ನನ್ನ ತಮ್ಮ ಎಲ್ಲ ಕಾಲಿಫ್ಲವರ್ನೆಲ್ಲ ತೆಗೆದು ಕ್ಲೀನ್ ಮಾಡ್ಕೋತಾ ಇದ್ದಾರೆ ಮನೆಗೆ ತಗೊಂಡೋಗೋಕ್ಕೆ. ನೋಡಿ, ಸೂರ್ಯ ಮುಣುಗ್ತಾ ಇದ್ದಾನೆ, ಸಂಜೆ ಆಗೋಗಿತ್ತು. ನೋಡಿ, ನಿಮಗೆ ತೋರಿಸ್ತೀನಿ ನಾನು. ನೋಡಿ, ಎಷ್ಟು ಫ್ರೆಶ್ ಆಗಿ ತುಂಬಾ ಚೆನ್ನಾಗಿದೆ. ಮತ್ತು ಅಲ್ಲಿಂದ ಬಂದರೆ ಇಲ್ಲಿ ನೋಡಿ ಕುರಿಗಳು, ಕುರಿ, ಆ ಕುರಿ ಮರಿ ನೋಡಿ ತುಂಬಾ ಚೆನ್ನಾಗಿದೆ. ನಾನು ಆ ಒಂದು ಮರಿನ ಹಿಡಿದು ನಿಮಗೆ ತೋರಿಸೋಣ ಅಂತ ಅದ್ರ ಹತ್ರ ಹೋದರೆ ಅವರಮ್ಮ ನನಗೆ ಹಿಡ್ಕೊಳ್ಳೋಕ್ಕೆ ಬಿಡಲಿಲ್ಲ. ನೋಡಿ ನೋಡಿ ಇಲ್ಲಿ ಇದೆಷ್ಟು ಚೆನ್ನಾಗಿ ನೋಡಿ ಓಡಿ ಹೋಗ್ಬಿಡ್ತದು. ನೋಡಿ, ಅವರಮ್ಮ ನನ್ನನ್ನು ನನ್ನ ಮರಿನ ಹಿಡ್ಕೊಳ್ಳೋಕೆ ಬಂದಿದೀಯಾ ಅಂತೇಳಿ ನೋಡಿ ಇಲ್ಲಿ ಯಾವ ಥರ ಇದು ಕೊಡ್ತಾ ಇದೆ ಅಂತ. ಇಲ್ಲಿ ನೋಡಿ, ನನ್ನ ಮರಿನ ಹಿಡ್ಕೊಳಕ್ಕೆ ಬಂದಿದ್ಯಾ ನೀನು ಅಂತೇಳಿ ನನ್ನನ್ನು ಅದು ಅಟ್ಟಿಸ್ಕೊಂಬಂದ್ಬಿಡ್ತು. ಆಮೇಲೆ ನೋಡಿ ಇಲ್ಲಿ ಹೋಗಿ ಮತ್ತೆ ಅವ್ರ ಅಮ್ಮ ಹತ್ರ ಹಾಲು ಕುಡಿತಾ ಇತ್ತು. ಆಗ ನಾನು ನಿಮಗೆ ತೋರಿಸೋಣ ಅಂತೇಳಿ, ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡಿ, ಅವ್ರಮ್ಮ ಹತ್ರ ಈಗ ಹಾಲು ಕುಡಿತಾ ಇದೆ. ಅದು ಬಾಲನ ಅಳ್ಳಾಡಿಸ್ಕೊಂಡು ಅವ್ರಮ್ಮ ಹತ್ರ ಎಷ್ಟು ಚೆನ್ನಾಗಿ ಇಲ್ಲಿ ನೋಡಿ ನೋಡ್ತಾ ಇರ್ಬೋದು ನೀವು, ತುಂಬಾ ಚೆನ್ನಾಗಿದೆ. ಬಟ್ ಅದು ನಾನು ಹಿಡ್ಕೊಳಕ್ಕೆ ಹೋದರೆ ಸಿಗಲಿಲ್ಲ. ಈಗ ನೋಡಿ ಅವೆಲ್ಲ ಹುಲ್ಲು ಹಸಿರನ್ನ ಮೇಯ್ಕೊಬರೋಕ್ಕೆ ಎಲ್ಲ ಹೋಗ್ತಾ ಇದ್ದಾವೆ. ತುಂಬ ಅಂದರೆ ತುಂಬಾ ಖುಷಿಯಾಗುತ್ತೆ ನೋಡೋದಕ್ಕೆ ಅಲ್ವಾ. ಅದಕ್ಕೆ ನಿಮ್ಮ ಜೊತೆ ಹಳ್ಳಿಲಿದ್ದೆ ಹಂಚ್ಕೊಳ್ಳೋಣ ಅಂತೇಳಿ ನಾನು ಇದು ವಿಡಿಯೋ ಮಾಡಿದೆ. ಇಲ್ಲಿ ನಮ್ಮ ತಾಯಿ ಹೊಲದಿಂದ ಎಲ್ಲ ಅಲಸಂದ್ರ, ಒಣಗಿರೋಂಥ ಅಲಸಂದ್ರನೆಲ್ಲ ತಂದು ಇಲ್ಲಿ ಕ್ಲೀನ್ ಮಾಡ್ತಾಯಿದ್ದಾರೆ. ನೆಕ್ಸ್ಟ್ ಟೈಮ್ ನಾನು ಅವ್ರನ್ನೆಲ್ಲ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಈಗ ನೋಡಿ ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾರೆ ನೀಟಾಗಿ. ಅಲಸಂದ್ರನೆಲ್ಲನೂ ಚೆನ್ನಾಗಿ ಕೋಲಲ್ಲಿ ಜಜ್ಜಿಬಿಟ್ಟು ಈ ಥರ ಮರದಲ್ಲೇನೇ ಕ್ಲೀನ್ ಮಾಡ್ತಾಯಿದ್ದಾರೆ. ಈಗ ಅದಲ್ಲಿ ಇದು ಮಾಡೋಷ್ಟರಲ್ಲಿ ಇಲ್ಲಿ ನೋಡ್ಕೊಂಬಂದಿತ್ತಾಯ್ತಲ್ಲ, ಇಲ್ಲಿ ಸಾಂಬಾರು ಚೆನ್ನಾಗಿ ಕುದ್ದಿದೆ. ಈಗ ಹೊಟ್ಟೆನೂ ನಮಗಂತೂ ತುಂಬಾ ಹಶ್ವಾಗ್ತಾಯಿದೆ, ಅದೆಲ್ಲ ಓಡಾಡ್ಕೊಂಡು ಬಂದ್ವಿ. ಈಗ ಇಲ್ಲಿ ಮುದ್ದೆನೂ ರೆಡಿಯಾಗಿದೆ ನೋಡಿ. ಇಲ್ಲಿ ನಮ್ಮ ಹಳ್ಳೀಲಿ ನಾವು ಯಾವ ಥರ ಮುದ್ದೆ ಮಾಡ್ತೀವಿ ಅಂತೇಳಿ ತುಂಬಾ ಚೆನ್ನಾಗಿ ಬಂದಿದೆ ಮುದ್ದೆ. ನಾನು ನೆಕ್ಸ್ಟ್ ರೆಸಿಪಿಲಿ ಮುದ್ದೆನೂ ಸಹ ನೀಟಾಗಿ ಯಾವ ಥರ ಮಾಡ್ಕೋಬೇಕು ಅಂತೇಳಿ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಈಗ ಇಲ್ಲಿ ನಮ್ಮ ಮುದ್ದೆ ರೆಡಿಯಾಗಿದೆ. ಅಲ್ಲಿ ಅವರೆಕಾಳಿನ ಸಾರು ಸಿಂಪಲ್ಲಾಗಿ ಏನು ತರಕಾರಿ ಇಲ್ದಾಗ ದಿಢೀರಾಗಿ ಹಳ್ಳೀಲಿ ಯಾವ ಥರ ಮಾಡ್ಕೋಬೋದು ಅಂತೇಳಿ ಮಾಡಿರೋದು. ಅದು ಫ್ರೆಶ್ ಆಗಿರುತ್ತೆ ಕಾಯಿ, ಹೊಲದಿಂದ ಹಂಗೆ ಕಿತ್ಕೊಂಬಂದು ಮಾಡಿರೋಂಥದ್ದು. ಇಲ್ಲಿ ಮುದ್ದೆನೂ ರೆಡಿಯಾಗಿದೆ, ಸಾಂಬಾರು ರೆಡಿಯಾಗಿದೆ. ಬನ್ನಿ ಇಲ್ಲಿ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಈಗ ಮುದ್ದೆ ಸಾರಲ್ಲಿ ಕೈ ತ್ಯಾವ ಮಾಡ್ಕೊಂಡು ನೋಡಿ ಈ ಥರ ಮುದ್ದೆ ತೆಗೆದು ಈ ಥರ ನೀಟಾಗಿ ಮಡಚಿ ಸಾರಲ್ಲಿ 2-3 ಸತಿ ಈ ಥರ ಒಳ್ಳಾಡಿಸ್ಬಿಟ್ಟು ಬಾಯಲ್ಲಿ ಇಟ್ಕೊಂಡು ನುಂಗ್ತಾ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಈ ನಮ್ಮ ಹಳ್ಳೀಲಿ ನಾನು ಇವತ್ತಿನ ದಿನ ಯಾವ ಥರ ಇದು ಮಾಡಿದೆ ಅಂತೇಳಿ ಇಲ್ಲೊಂದು ಸಣ್ಣ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ದೆ. ನೀವು ವಿಡಿಯೋ ಇಷ್ಟ ಆಗಿದ್ರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ.
ಕವರ್ ಎತ್ಕೊಬಂದು.
ನನ್ನ ಈ ಪುಟ್ಟ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಅಂತ ಹೇಳ್ತಾ ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.
ಎಲೆ.